ಕರ್ನಾಟಕ ಸರ್ಕಾರದ ಎರಡು ವರ್ಷದ ಸಾಧನಾ ಸಮಾರಂಭ ನಾಳೆ ಇಪ್ಪತ್ತೇಳನೇ ತಾರೀಕು ಹನ್ನೊಂದು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಾರೆ. ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಘನ ಉಪಸ್ಥಿತಿ ಮತ್ತು ಹಲವಾರು ಸಂಬಂಧಪಟ್ಟ ಸಚಿವರು ಕೂಡ ಭಾಗವಹಿಸ್ತಾರೆ. ಎರಡು ವರ್ಷದ ಸಾಧನೆ ಅಂದರೆ ಸುಮಾರು ಐದು ಸಾವಿರ ಕೋಟಿ ರೂಪಾಯಿಗಳಷ್ಟು ಕಾರ್ಯಕ್ರಮಗಳು ಪ್ರಗತಿಯಲ್ಲಿದೆ. ಅದು ರಸ್ತೆ ನಿರ್ಮಾಣ ಆಗ್ಬೋದು, ವೃಷಭಾವತಿ ಕೆರೆಗಳಿಗೆ ನೀರು ತುಂಬಿಸೋದಾಗ್ಬೋದು, ಹೆಚ್ ಎನ್ ವ್ಯಾಲಿ ಆಗ್ಬೋದು ಮತ್ತು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಲ್ಲಿ ಆಗಬೇಕಾಗಿರೋ ಕೆಲಸಗಳಲ್ಲಿ ಅಲ್ಲಿ ಕೆರೆಗಳಿಗೆ ನೀರು ತುಂಬಿಸೋದಾಗ್ಬೋದು ಮತ್ತು ಎಲ್ಲ ಕೆಲಸಗಳು ಕೂಡ ಸುಮಾರು ಐದು ಸಾವಿರ ಕೋಟಿಗಿಂತ ಹೆಚ್ಚು ಪ್ರಗತಿಯಲ್ಲಿರ್ತವೆ. ನಾಳೆ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗಳಷ್ಟು ಕಾರ್ಯಕ್ರಮಗಳನ್ನು ಒಂದು ಕಡೆ ಉದ್ಘಾಟನೆ, ಒಂದು ಕಡೆ ಶಂಕುಸ್ಥಾಪನೆಯನ್ನು ಮಾಡ್ತಾರೆ. ಬಹಳ ಮುಖ್ಯವಾದಂಥವು ಶಾಲೆಗಳನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಂದು ಪಂಚಾಯತ್ಗೆ ಒಂದು ಶಾಲೆಯಂತೆ ಪಂಚಾಯತಿ ಕೇಂದ್ರದಲ್ಲಿ ನೂರ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಆ ಶಾಲೆಗಳನ್ನ ಕಾನ್ವೆಂಟ್ ಲೆವೆಲ್ಗೆ ಅಭಿವೃದ್ಧಿ ಮಾಡಿ ರೈತರ ಬಡವರ ಮಕ್ಕಳನ್ನ ಕೂಡ ಕಾನ್ವೆಂಟ್ ಮಕ್ಕಳ ಸರಿಸಮವಾಗಿ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರನ್ನು ಕೂಡ ಮುಂದೆ ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥದ್ದು ಮಹತ್ತರವಾದ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಎರಡನೇದು, ಸುಮಾರು ಈ ಜಿಲ್ಲೆಯಲ್ಲಿ ಹತ್ತು ಸಾವಿರ ಸೈಟ್ಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ನಾಳೆ ಎರಡೂವರೆ ಸಾವಿರ ಮನೆಗಳನ್ನು ನಾವು ಮಂಜೂರು ಮಾಡಿ ಜನರಿಗೆ ಹಕ್ಕುಪತ್ರ ಕೊಡುವಂಥ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಜೊತೆಗೆ ರಸ್ತೆಗಳು ಬಹಳ ಮುಖ್ಯವಾಗಿ ಇವತ್ತು ದೇವನಹಳ್ಳಿ, ವಿಜಯಪುರ, ಹೆಚ್ ಕ್ರಾಸ್, ವೇಮಗಲ್ಲು ಮತ್ತು ಮಾಲೂರು ಮುಖಾಂತರ ತಮಿಳುನಾಡಿಗೆ ಹೋಗೋದು ಸುಮಾರು ಸ ಎರಡು ಸಾವಿರ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆ ರಸ್ತೆಯನ್ನು ಕೂಡ ನಾವು ಮಂಜೂರಾಗಿದೆ. ಜೊತೆಗೆ ಅದು ಕೋಲಾರ ಕೂಡ ಸಂಪರ್ಕವನ್ನು ಬೆಳೆಸುವಂಥದ್ದು ಮಾಡಿದೆ. ಪುರಸಭೆಗಳಾದಂಥ ದೇವನಹಳ್ಳಿ ಮತ್ತು ವಿಜಯಪುರದಲ್ಲಿ ಕಾಂಕ್ರೀಟ್ ರಸ್ತೆಗಳನ್ನು ಚತುರ್ಪಥ ರಸ್ತೆಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬಂದು ಚಾಲನೆ ಕೊಟ್ಟಿದ್ದಾರೆ. ಸುಮಾರು ಮೂವತ್ತು ನಲವತ್ತು ವರ್ಷಗಳು ಕೂಡ ಏನು ಅದರಲ್ಲಿ ಬದಲಾವಣೆ ಅಲ್ಲ, ಅಷ್ಟು ಬಂದೋಬಸ್ತ್ ರಸ್ತೆಗಳು ಮಾಡುವಂಥದ್ದನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಐದು ನೂರು ಜನಕ್ಕೆ ಫಲಾನುಭವಿಗಳು ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ, ಎಲ್ಲ ಇಲಾಖೆಗಳಿಂದ ಫಲಾನುಭವಿಗಳನ್ನು ಗುರುತಿಸಿದ್ದೀವಿ. ಅವರಿಗೆ ನಾವು ಹಕ್ಕುಪತ್ರವನ್ನು ಕೊಡುವುದರ ಮುಖಾಂತರ ಆ ಫಲಾನುಭವಿಗಳಿಗೆ ಬೆನಿಫಿಟ್ ಅನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಇದು ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಾಧನೆ. ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೂವತ್ತು ಜಿಲ್ಲೆಗಳಲ್ಲಿ ದೇವನಹಳ್ಳಿ ಅಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಇವತ್ತು ಮೊದಲು ಮಾನ್ಯ ಮುಖ್ಯಮಂತ್ರಿಗಳು ಎರಡು ವರ್ಷದ ಸಾಧನಾ ಸಮಾರಂಭವನ್ನು ಉದ್ಘಾಟನೆ ನಾಳೆ ಮಾಡ್ತಾ ಇದ್ದಾರೆ. ಈ ಸಾಧನಾ ಸಮಾರಂಭಕ್ಕೆ ಸಾರ್ವಜನಿಕರನ್ನ, ಬೆಂಗಳೂರು ಗ್ರಾಮಾಂತರದ ಎಲ್ಲ ಮೂಲೆ ಮೂಲೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಅವ್ರನ್ನ ಮನವಿ ಮಾಡ್ತೀನಿ ಮತ್ತು ಸ್ವಾಗತ ಮಾಡ್ತೀನಿ.